ಹಾಯ್, ಹಲೋ, ನಮಸ್ಕಾರ. ನನ್ನ ಹೆಸರು ಶ್ರೀದೇವಿ.
ನಾನಿವತ್ತು ನಿಮ್ಮನ್ನ ಒನ್ ಆಫ್ the historical ಪ್ಲೇಸಿಗೆ ಕರ್ಕೊಂಡು ಹೊಂಟೀನಿ, ಬನ್ನಿ ನೋಡೋಣ. ನಮ್ಮ ಕುಂದಾನಗರಿ ಬೆಳಗಾವಿದಾಗ ತಿಲಕ್ವಾಡಿ ಫಸ್ಟ್ ಗೇಟ್ ಒಳಗೆ ಈ ಗಾರ್ಡನ್ ಐತಿ. ಅದ್ರ ಹೆಸರು ಬಂದ್ಬಿಟ್ಟು ವೀರಸೌಧ ಅಂತ ಹೇಳಿ. ಈ ಗಾರ್ಡನ್ದಾಗ ಗಾಂಧೀಜಿ ಅವ್ರದ್ದು ಹಿಸ್ಟ್ರಿ ಐತಿ. ಇದು 26 December 2024ದಾಗ ಬೆಳಗಾವಿ ಒಳಗೆ 100 ವರ್ಷದ ಗಾಂಧಿ ಭಾರತ ಅಂತ ಸೆಲೆಬ್ರೇಟ್ ಮಾಡಿದ್ರಲ್ಲ, ಆವಾಗ ಈ ಗಾರ್ಡನನ್ನು ಯಾವ ಥರ ಡೆಕೋರೇಷನ್ ಮಾಡಿದ್ರು ಅನ್ನೋದು ಸ್ವಲ್ಪ ಚಿತ್ರಣಗಳನ್ನು ತೋರಿಸಿದ್ದೀನಿ ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ಇದನ್ನೆಲ್ಲ ಡೆಕೋರೇಟ್. ಎಲ್ಲಿ ನೋಡಿದ್ರು ಕೇಸರಿ, ಬಿಳಿ, ಹಸಿರು, ನಮ್ಮ ರಾಷ್ಟ್ರಧ್ವಜ ಎಷ್ಟು ಚೆನ್ನಾಗಿ ಎದ್ದು ಕಾಣಿಸುತ್ತಂತ ನೋಡಿ. ಈ ಗಾರ್ಡನ್ನ ನೋಡೋಕೆ ತುಂಬ ಸಣ್ಣದಾಗಿದ್ರು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲಿ ನೋಡಿದ್ರು ಗಿಡಗಳ ಕಾಣಿಸುತ್ತೆ. ಹಸಿರು ಗಿಡಗಳು ಎಷ್ಟು ಚೆನ್ನಾಗಿ ಇದೆ ಅಂದರೆ, ಇಲ್ಲಿ ಒಮ್ಮೆ ಆದರೂ ನೀವು ನಿಮ್ಮ ಫ್ಯಾಮ್ಲಿ ಕರ್ಕೊಂಡು ಬಂದು ವಿಸಿಟ್ ಕೊಟ್ಟು ಹೋಗಬೇಕು. ಈ ಗಾರ್ಡನ್ಗೆ ಇನ್ನೊಂದು ಹೆಸರದ, ಅದು ಬಂದುಬಿಟ್ಟು ಕಾಂಗ್ರೆಸ್ ವೆಲ್, ಕಾಂಗ್ರೆಸ್ ಬಾವಿ ಅಂತ ಕರೀತಾರೆ. ಈ ಗಾರ್ಡನ್ದಾಗ ಒಂದು ದೊಡ್ಡ ಬಾವಿ ಅದ. ಆ ಬಾವಿದ ಒಂದು ಹಿಸ್ಟ್ರಿ ಅದ. ಇಲ್ಲಿ 1938ದಾಗ ಕಾಂಗ್ರೆಸ್ದವರು ಈ ಬಾವಿನ ತೆಗೆದಾರ. ನೋಡಿ, ಈ ಬಾವಿ ಎಷ್ಟು ದೊಡ್ಡದದ ಅಂತ ನೋಡಿ. ಗಾಂಧೀಜಿಯವರು ಬೆಳಗಾವಿಗೆ ಬಂದಾಗ ಈ ಜಾಗದೊಳಗೆ ವಾಸ ಇದ್ದರು. ಅದಕ್ಕಂತಲೇ ಇದನ್ನು one of the historical place ಅಂತ ಕರೆದಿತ್ತು. ನೋಡಿ, ಇಲ್ಲಿ ಒಂದು ಸಣ್ಣ ಮ್ಯೂಸಿಯಂ ಟೈಪ್ ಮಾಡಿದ್ದಾರೆ. ಗಾಂಧೀಜಿ ಅವ್ರದ್ದು ಎಲ್ಲ ಹಳೆ ಫೋಟೋ, ಎಲ್ಲ ಹಿಸ್ಟಾರಿಕಲ್ ಫೋಟೋಸ್ಗಳನ್ನೆಲ್ಲ ಹಾಕಿದ್ದಾರೆ. ನಿಮ್ಮ ಫ್ಯಾಮಿಲಿ ಜೊತೆ ಬಂದು ಒಂದ್ಸರಿ ವಿಸಿಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.